ನಾನು ಬೇರೆ ಬೇರೆ ದೇಶ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಅನಿಷ್ಟ ಪದ್ಧತಿಗಳಿದ್ವು, ಅದು ಯಾವ್ಯಾವ ಸಂದರ್ಭದಲ್ಲಿ ಅವು ಹೋದವು ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಬೇಕಂತ ಯೋಚನೆ ಮಾಡಿದೆ. ನೀವೆಲ್ಲರೂ ಅನುಮತಿ ಕೊಟ್ಟರೆ ನಾನು ಅದನ್ನು ಹೇಳ್ತೀನಿ. ಯಾರಿಗೂ ಇಷ್ಟ ಇದ್ದಂಗಿಲ್ಲ. ಮಹಾರಾಷ್ಟ್ರದ ಕೊಲಾಬ ಜಿಲ್ಲೆ, ರತ್ನಗಿರಿ ಜಿಲ್ಲೆ ಮತ್ತು ಕೊಂಕಣ ಜಿಲ್ಲೆಯಲ್ಲಿ ಒಂದು ಪದ್ಧತಿ ಇತ್ತು. ಅದೊಂದು ಪುಸ್ತಕನೂ ಇದೆ, ಕೌಟಿ ಸಿಸ್ಟಮ್ ಅಂತ. ಮೋಸ್ಟ್ಲಿ ಅದನ್ನು ತುಂಬ ಜನ ಓದಿರಲ್ಲ. ಅದು ದ ದಕ್ಷಿಣ ಆಫ್ರಿಕಾದಲ್ಲಿ ಏನು ಜನನ ಮಾರಾಟ ಮಾಡ್ತಾಯಿದ್ರು, ಅದೇ ಟೈಪ್ ಇಲ್ಲಿ ಇತ್ತು. ಯಾವ ಜಮೀನ್ದಾರಿ ಪದ್ಧತಿಯಲ್ಲಿ ಭೂಮಾಲೀಕರ ಹತ್ರ ಹೊಲಗಳಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ ಅಸ್ಪೃಶ್ಯರು, ಆ ಜಮೀನ್ದಾರರು ಆ ಭೂಮಿಯನ್ನು ಬೇರೆಯವರಿಗೆ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಅಸ್ಪೃಶ್ಯನಿಗೂ ಒಂದು ಬೆಲೆ ಕಟ್ತಾಯಿದ್ರು, ಅವನ್ನೂ ಸೇರಿಸಿ ಮಾರಾಟ ಆಗ್ತಾಯಿತ್ತು. ಇದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬಾಂಬೆ ಪ್ರಾಂತೀಯ ಸರ್ಕಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹದಿನೈದು ಜನರ ಗೆಲುವಿನೊಂದಿಗೆ ಆ ಪದ್ಧತಿಯನ್ನು ನಿಷೇಧ ಮಾಡೋ ಬಿಲ್ಲನ್ನು ಮಂಡಿಸಿದರು. ಆವಾಗ ಅಲ್ಲಿಯ ಪ್ರಧಾನಮಂತ್ರಿ, ಆಗ ಪ್ರಾಂತೀಯ ಸರ್ಕಾರದ ಪ್ರಧಾನಮಂತ್ರಿನೂ ಆಗ್ಬೋದು, ಮುಖ್ಯಮಂತ್ರಿಗಳು ಆಗ್ಬೋದು, ಬಿ ಜಿ ಖೇರ್ ಅನ್ನೋರು ಆ ಬಿಲ್ಲನ್ನು ಅಲೋ ಮಾಡಿದರು. ಅಲ್ಲಿ ಶಾಸಕರ ಬೆಂಬಲ ಕೂಡ ಸಿಕ್ಕಿಲ್ಲ. ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೀದಿ ಹೋರಾಟ ಮಾಡೋದ್ರ ಮೂಲಕ ಆ ಅನಿಷ್ಟ ಪದ್ಧತಿಯನ್ನು ರದ್ದು ಮಾಡಿದರು. ಈಗ ಕೇರಳದಲ್ಲಿ ನಾಯ ನಾಯರುಗಳು ತಂದಂಥ ಕಾನೂನು, ಅಸ್ಪೃಶ್ಯ ಹೆಣ್ಮಕ್ಳು ಜಾಕೆಟ್ ಹಾಕಬಾರ್ದು ಅಂತ, ಜಾಕೆಟ್ಟೇ ಹಾಕಬಾರ್ದು ಅನ್ನೋ ಕಾನೂನನ್ನು ಟಿಪ್ಪು ಸುಲ್ತಾನ್ ಅವರು ಮಲಬಾರ್ ಪ್ರದೇಶದಲ್ಲಿ ಪ್ರವಾಸ ಮಾಡುವಾಗ ಕುದುರೆ ಮೇಲೆ ಹೋಗ್ತಾ ಇದ್ರು ಅವರ ಅನುಯಾಯಿಗಳ ಜೊತೆ. ನಮ್ಮ ಹೆಣ್ಮಕ್ಳು ಗದ್ದೆಗಳಲ್ಲಿ ಜಾಕೆಟ್ ಇಲ್ಲದೆ ಬಿತ್ತನೆ ಕೆಲಸವನ್ನು ಮಾಡ್ತಾಯಿದ್ರು.
ಏನು ಯಾರು ತಂದರು ಈ ಪದ್ಧತಿ? ನಾಯರುಗಳು ತಂದಿದ್ದಾರೆ. ಆವಾಗ ಟಿಪ್ಪು ಸುಲ್ತಾನ್ ಅಧೀನದಲ್ಲಿತ್ತು. ಟಿಪ್ಪು ಸುಲ್ತಾನ ತಕ್ಷಣ ಆ ಪದ್ಧತಿಯನ್ನು ನಿಷೇಧ ಮಾಡ್ತಾರೆ. ಇನ್ನು ತಮಿಳುನಾಡಲ್ಲಿ ತಾವೆಲ್ಲರೂ ಅನಿಲೇಷನ್ ಆಫ್ ಕ್ಯಾಸ್ಟ್ ಓದಿರಬೇಕು. ಆ ಓದಿದರೆ ಮೂರು ಘಟನೆಗಳನ್ನು ಅಂಬೇಡ್ಕರ್ ಸಾಹೇಬರು ರೆಕಾರ್ಡ್ ಮಾಡಿದ್ದಾರೆ. ಯಾವುದೇ ದೇವರ ಪಲ್ಲಕ್ಕಿ ಮೆರವಣಿಗೆಯನ್ನು ಅಥವಾ ಮೇಲ್ಜಾತಿಯವರ ಮದುವೆ ಸಮಾರಂಭಗಳನ್ನು ಅಲ್ಲಿನ ಅಸ್ಪೃಶ್ಯರಾದ ಪರೆಯರು ನೋಡೋಂಗಿರಲಿಲ್ಲ. ಈಗ ಒಂದು ದೇವರ ಪಲ್ಲಕ್ಕಿ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಒಂದು ಅಷ್ಟು ಜನ ಪರ್ಯ ಜನಾಂಗದವರು ದೂರದಿಂದ ನೋಡಿದ್ರಂತೆ. ಆ ಪಲ್ಲಕ್ಕಿ ಮೇಲಿದ್ದಂಥ ಪೂಜಾರಿ ತಕ್ಷಣ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ತಾನೆ. ಅವ್ರನ್ನೆಲ್ಲರನ್ನೂ ಆ ಪೊಲೀಸ್ನವ್ರು ಏನು ವಿಚಾರಣೆ ಮಾಡದೆ ಅರೆಸ್ಟ್ ಮಾಡಿ ಜೈಲಿಗೆ ಹೋಗ್ತಾರೆ. ಆರು ತಿಂಗಳ ಕಾಲ ಅವರಿಗೆ ಬೇಲೆ ಸಿಕ್ಕಲ್ಲ. ಅವ್ರ ಪರವಾಗಿ ವಾದ ಮಾಡೋಂಥ ವಕೀ ಒಬ್ಬ ವಕೀಲ ಇರಲಿಲ್ಲ. ಆಂಧ್ರ ಪ್ರದೇಶ ತಮಿಳುನಾಡು ಒಟ್ಟಾಗಿದ್ದಂಥ ಸಂದರ್ಭದಲ್ಲಿ ಮಾನವೀಯತೆ ಇದ್ದಂಥ ಒಬ್ಬ ಕೋದಂಡ ರಾಮರೆಡ್ಡಿ ಅನ್ನೋ ಒಬ್ಬ ವಕೀಲ ಆ ಜಡ್ಜ್ ಮುಂದೆ, ಅಲ್ಲ ಸ್ವಾಮಿಗಳೇ, ದೂರದಿಂದ ನೋಡಿದ್ರೆ ಮೈಲಿಗೆ ಆಗೋದಾದರೆ ಅವರು ಇದೇ ಪ್ರದೇಶದಲ್ಲಿ ಇದೇ ಭೂಮಿಯ ಮೇಲೆ ವಾಸ ಮಾಡ್ತಾ ಇದ್ದಾರೆ, ನಡೆದಾಡುವಾಗಲೂ ಮೈಲಿಗೆ ಆಗಬೇಕಾಗಿತ್ತಲ್ಲ, ಇದು ಅಮಾನವೀಯ ಪದ್ಧತಿ ಅಂಥೇಳಿ ಅದು ರದ್ದಾಗ್ತದೆ. ನಂತರ ವೆಸ್ಟ್ ಬೆಂಗಾಲಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಚಂಡಾಲ ಜನಾಂಗ ವಿಶೇಷವಾಗಿ ಇಡೀ ಉತ್ತರ ಭಾರತದಲ್ಲೇ ಇತ್ತು. ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶ. ಈ ಅಸ್ಪೃಶ್ಯರ ಗುಡಿಸಲುಗಳಲ್ಲಿ ಯಾವುದೇ ಹೆಣ್ಣು ಮಗಳು ಏನು ಮೆಚ್ಯೂರ್ ಆದರೆ, ಅಲ್ಲಿರ್ತಕ್ಕಂಥ ಜಾಟ್ಸ್ ಅಥವಾ ಗುಜ್ಜರ್ಸ್ಗೆ ಗೊತ್ತಾದರೆ ಆ ಹೆಣ್ಣುಮಗಳನ್ನು ಕಳಿಸ್ಕೊಡು ಅಂತ ನೇರವಾಗಿ ಆದೇಶ ಕಳಿಸಿದ್ರೆ ಕಳಿಸ್ಕೊಡ್ಬೇಕಾಗಿತ್ತು. ಆ ಪದ್ಧತಿ ಕೂಡ ರದ್ದಾಗಿದೆ ಇವಾಗ. ಇನ್ನು ಅನೇಕ ಅನೇಕ ಪ್ರದೇಶಗಳಲ್ಲಿ ಬೇರೆ ಬೇರೆ ಪದ್ಧತಿಗಳು. ಈಗ ಕರ್ನಾಟಕದಲ್ಲಿ ಬಸವಲಿಂಗಪ್ಪನವರು ಈ ಮಲಾವರೋ ಪದ್ಧತಿಯನ್ನು ಯಾವ ರೀತಿ ನಾಶ ಮಾಡಿದ್ರು, ಕೊಲ್ಹಾಪುರದಲ್ಲಿ ಅಜಿರಿ ಪದ್ಧತಿ ಅಂತಿತ್ತು, ಅಜಿರಿ ಸಿಸ್ಟಮ್ ಅಂತಿತ್ತು. ಆ ಅಜಿರಿ ಪದ್ಧತಿ ಅಂದರೆ ಶಾನುಭೋಗರ ಮನೆಗಳಲ್ಲಿ ಈ ಅಸ್ಪೃಶ್ಯರು ಬಿಟ್ಟಿ ಚಾಕರಿ ಮಾಡಬೇಕಾಗಿತ್ತು. ಒಂದು ವೇಳೆ ಅಸ್ಪೃಶ್ಯನ ಮನೆಯಲ್ಲಿ ಅವತ್ತು ಯಾರಾದರೂ ಸತ್ತೋಗಿದ್ರು, ಒಂದು ವೇಳೆ ಶಾನುಭೋಗ ಹೇಳಿ ಕಳಿಸಿದರೆ ಎಲ್ಲೋ ದೂರಕ್ಕೆ ಹೋಗಿ ಬರಬೇಕಂದ್ರೆ ಅವನು ಆ ಸಾವಿಗೂ ಕೂಡ ಅಟೆಂಡ್ ಮಾಡದೆ ಹೋಗುವಂಥ ಪದ್ಧತಿ ಇತ್ತು. ಅದನ್ನು ಛತ್ರಪತಿ ಸಾಹು ಮಹಾರಾಜವರು ಅಧಿಕಾರಕ್ಕೆ ಬಂದಾಗ ಅದನ್ನು ರದ್ದು ಮಾಡಿದ್ರು. ಇನ್ನು ದೇವದಾಸಿ ಪದ್ಧತಿ ಎಲ್ಲ ಕಡೆ ಇತ್ತು. ವಿಶೇಷವಾಗಿ ಮೈಸೂರು ಕೃಷ್ಣರಾಜ ಒಡೆಯರವರು ದೇವದಾಸಿ ಪದ್ಧತಿಯನ್ನು, ಜೊತೆಗೆ ಸಾಹು ಮಹಾರಾಜ ಅವರು ಅದೇನು ಜೀತ ಪದ್ಧತಿಯನ್ನು ರದ್ದು ಮಾಡೋದ್ರ ಮೂಲಕ ಅನೇಕ ಬದಲಾವಣೆಗಳಾಯಿತು. ಈಗ ಕಾನೂನು ತರೋದೊಂದು, ಅದನ್ನು ಇಂಪ್ಲಿಮೆಂಟ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್. ಈಗ ಅರಸು ಕಾಲದಲ್ಲಿ ಉಳುವವನೇ ಭೂ ಭೂವಡಿ ಅಂತ ಕಾನೂನು ತಂದರು. ಇದು ಸಾವಿರದ ಒಂಬೈನೂರ ಮೂವತ್ತೆರಡರ ಗೋಪಾಲಗೌಡರ ಚಳವಳಿ, ಯಾವುದು ಶಿವಮೊಗ್ಗದಲ್ಲಿ ನಡೀತಲ್ಲ, ಶಾಂತವೀರ ಗೋಪಾಲಗೌಡರ ಚಳುವಳಿ, ಭೂ ಉಳುವವನೇ ಭೂ ಒಡೆಯ ಅನ್ನೋದನ್ನು ಅದು ಅವರು ಪ್ರಾರಂಭ ಮಾಡಿದ್ದು. ಆ ಕಾಂಗ್ರೆಸ್ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡ್ತು. ಇನ್ನು ಒಡಿಸ್ಸಾದ ಕಾಳಹಂಡಿ ಅನ್ನೋ ಒಂದು ಪ್ರದೇಶದಲ್ಲಿ ಈ ಅಸ್ಪೃಶ್ಯರ ಮಕ್ಕಳ ಮಾರ್ಕೆಟ್ ಇತ್ತು. ಈಗಲೂ ಆ ಜಾಗ ಹಾಗೆ ಇದೆ. ಅಲ್ಲಿ ಅಸ್ಪೃಶ್ಯರ ಮಕ್ಕಳನ್ನು ಮಾರಾಟ ಮಾಡೋ ಮಾರ್ಕೆಟೇ ಇತ್ತು. ಆ ಪದ್ಧತಿಯು ಬರ್ತಾ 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 ಈಗ ನಿಷೇಧ ಆಗಿದೆ. ಈಗ ನಿಷೇಧಕ್ಕೆ ಒಳಪಟ್ಟಿರ್ತಕ್ಕಂಥ ಎಲ್ಲ ಕಾನೂನುಗಳು ಒಂದಲ್ಲ ಒಂದು ರೀತಿಯಲ್ಲಿ ಜೀವಂತವಾಗಿದ್ದಾವೆ. ಈಗ ಮಲಾವರ ಪದ್ಧತಿ ಈಗಲೂ ಈಗಲೂ ಇದೆ. ಈಗ ಸ್ಕೂಲ್ ಹುಡುಗರು ಮೊನ್ನೆ ಕೋಲಾರಲ್ಲಿ, ಮಾಲೂರಲ್ಲಿ ಮೂರು ಕಡೆ, ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದಾಗಿದೆ. ಆದರೆ ಕಾನೂನುಗಳು ತರೋದು ಒಂದು ಕಡೆ ಆದರೆ ಅದನ್ನು ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡೋವಂಥ ಕೆಲಸ ಆಳುವ ಸರ್ಕಾರಗಳು ಮಾಡಬೇಕು. ಆಳುವ ಸರ್ಕಾರಗಳಲ್ಲಿ ಆಳುವ ರಾಜ, ಮುಖ್ಯಮಂತ್ರಿ ಆಗೋರು. ಈಗ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ರಲ್ಲ, ದುಂಡು ಮೇಜಿನ ಪರಿಷತ್ತಲ್ಲಿ ಕಮ್ಯುನಲ್ ಅವಾರ್ಡ್ ಪಾಸ್ ಆದಾಗ ಅವ್ರು ಬಂದು ಹೇಳಿದ್ದೇನು, ಶಿವಾಜಿ ಪಾರ್ಕಲ್ಲಿ ಭಾಷಣ ಮಾಡಿದ್ರು. ಆಜ್ ಸೆ ಆಜ್ ತಕ್ ರಾಜಾ ರಾಣಿ ಪೇಟ್ ಸೆ ಪೈದಾ ಹೋತಾ ಥಾ, रानी पेट से पैदा होने वाला लंगड़ा या अंधा राजा होता था, लेकिन मैंने सारे रानियों का पेट को इंग्लैंड में ऑपरेशन किया। आज से राजा रानी पेट से पैदा होने वाला नहीं, लेकिन ಬ್ಯಾಲೆಟ್ ಬಾಕ್ಸೋं में पैदा होने वाला ಅಂತ ಹೇಳಿದ್ರು. ಈ ಬ್ಯಾಲೆಟ್ ಬಾಕ್ಸ್ಗಳಲ್ಲಿ ರಾಜರಾದಂಥ ಮುಖ್ಯಮಂತ್ರಿಗಳು, ಪ್ರಜಾಪ್ರಭುತ್ವದ ಅಡಿಯಲ್ಲಿ ಆದಂಥ ಮುಖ್ಯಮಂತ್ರಿಗಳು ಈ ಅಮಾನವೀಯ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಈ ಎಲ್ಲ ಅನಿಷ್ಟ ಪದ್ಧತಿಗಳಿಗೆ ಕೊನೆ ಆಡಬೇಕು ಅಂತ ತೀರ್ಮಾನ ಮಾಡಿಲ್ಲ ಅಂದರೆ ಇದು ಯಾವುದೇ ಪ್ರಯೋಜನ ಆಗಲ್ಲ. ಈಗಲೂ ಮಕ್ಕಳ ಮಾರಾಟ ನಡೀತಾ ಇದೆ. ಈಗಲೂ ನಮ್ಮ ಹೆಣ್ಣುಮಕ್ಕಳನ್ನು ಫೋರ್ಸಿಬಲ್ ಆಗಿ ಕರ್ಕೊಂಡೋಗಿ ಮಾರಾಟ ಮಾಡ್ತಾ ಇದ್ದಾರೆ, ವಿದೇಶಿಗಳಿಗೂ ಕಲಿಸ್ಕೊಡ್ತಾ ಇದ್ದಾರೆ, ರೇಪ್ ಮಾಡ್ತಾ ಇದ್ದಾರೆ, ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇದ್ದಾರೆ. ಇದ್ಯಾವುದು ಕೂಡ ಪೂರ್ತಿಯಾಗಿ ನಿಂತಿಲ್ಲ. ಇದಕ್ಕೆ ಕಾರಣ ಏನು ಅಂತ ನಾವು ಯೋಚನೆ ಮಾಡಿದ್ರೆ ನಾವೆಲ್ಲರೂ ಸೇರಿ ಇದಕ್ಕೆ ಕಾರಣ. ಈ ವಿಷಯಗಳನ್ನು ವಿಶೇಷವಾಗಿ ಅಂಬೇಡ್ಕರ್ ಸಾಹೇಬರು ಲೂಧಿಯಾನದಲ್ಲಿ ಅವರ ವಿದ್ಯಾರ್ಥಿಗಳಿಗೆ ಒಂದು ಭಾಷಣ ಮಾಡಿದ್ರು. ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳಿಗೆ ಭಾಷಣ ಮಾಡುವಾಗ ಈ ಥರ ಹೇಳ್ತಾರೆ, ಪಡೋ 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 ಇತನಿ ಪಡೋ, ತುಮಾರ ಪಡಾಯಿ ದೇಖರ್ ತುಮಾರ ವಿರೋಧಿ ಉದರ್ಸೆ ಬಾಗೆ. ನೀವು ಓದಿ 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 ಎಷ್ಟು ಓದಬೇಕು ಅಂದರೆ ನಿಮ್ಮ ಓದನ್ನು ನೋಡಿದಂಥ ನಿಮ್ಮ ಶತ್ರುಗಳು ಮೇಲ್ಜಾತಿಗಳು ನಿಮ್ಮ ಅರ್ಹತೆಯನ್ನು ನೋಡಿಕೊಂಡು ಅಲ್ಲಿಂದ ಕಾಲು ತೆಗಿತಾರೆ, ಅಲ್ಲಿವರೆಗೂ ನೀವು ಓದಬೇಕು ಅಂತ ಹೇಳಿದ್ರು. ನನಗೆ ಈಗ ಒಂದು ಅನುಮಾನ, ನಾವು ಬಂದಾಗಿದ್ದರೆ ತುಂಬ ಇತ್ತು, ಈಗ ನೋಡಿ ಅಲ್ಲೆಲ್ಲೋ ಕೂಗಾಡ್ತಾ ಇದ್ದಾರೆ. ಈ ಥರ ಇಂಡಿಸಿಪ್ಲಿನ್ ಇದ್ದರೆ, ಈಗ ನಾನು ಕಾಲಂಡಿಯಲ್ಲಿ ಮಕ್ಕಳ ಮಾರ್ಕೆಟ್ ಇತ್ತು ಅಂತ ಹೇಳಿದೆ, ಅವ್ರಿಗೆ ಗೊತ್ತಾಯ್ತಾ?
ಇಲ್ಲ. ಕೋಟಿ ಸಿಸ್ಟಮ್ ಇತ್ತು ಮೂರು ಜಿಲ್ಲೆಗಳಲ್ಲಿ ಅಂತ ಹೇಳಿದೆ. ವೆಸ್ಟ್ ಬೆಂಗಾಲಲ್ಲಿ ಒಂದು ಪದ್ಧತಿ ಇತ್ತು. ಚಂಡಾಳರನ್ನು ಚಂಡಾಳರು ವಿಶೇಷವಾಗಿ ಆ ಇದಿದೆಯಲ್ಲ, ಏನು ಗಾಡಿ, ಎಳೆಯೋ ಗಾಡಿ, ರಿಕ್ಷಾ ಅಲ್ಲ, ತುಳಿಯೋ ಗಾಡಿ ಅಲ್ಲ, ಕೈಯಲ್ಲಿ ಎಳ್ಕೊಂಡು ಮೇಲ್ಜಾತಿಗಳನ್ನು ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ರು, ಈ ಪ್ರದೇಶದಿಂದ ಆ ಪ್ರದೇಶಕ್ಕೆ. ನೀವು ಮೋಸ್ಟ್ಲಿ ದೋ ಬಿಗಾ ಜಮೀನ್ ಅಂತ ಒಂದು ಭಾಳ ಹಳೆ ಸಿನಿಮಾದಲ್ಲಿ ಇದು ದಾಖಲಾಗಿದೆ. ಅವನು ಒಂದು ಎಕರೆ ಜಮೀನು ಪಡ್ಕೋಬೇಕಂತ ಕನಸು ಕಡೆಗೂ ನನಸಾಗಲ್ಲ. ಈ ಎಲ್ಲ ಅನಿಷ್ಟ ಪದ್ಧತಿಗಳು ವಿಶೇಷವಾಗಿ ವಿದ್ಯಾರ್ಥಿಗಳು, ವಿದ್ಯಾವಂತರು, ವಿದ್ಯಾವಂತ ನೌಕರರು ಇದನ್ನು ಮನಸ್ಸಿಗೆ ಹಾಕ್ಕೊಂಡಿಲ್ಲ ಅಂದರೆ, ಎದೆಗೆ ಹಾಕ್ಕೊಂಡಿಲ್ಲ ಅಂದರೆ ಈ ಪದ್ಧತಿಗಳು ಈಗಲೂ ಜೀವಂತವಾಗಿದೆ. ಇದನ್ನು ನಿರ್ಮೂಲನೆ ನೀವೇ ಮಾಡ್ಕೋಬೇಕು ಅಂತ. ಈಗ ಪೆರಿಯಾರ್ ಅವರು ಸ್ವಮರ್ಯಾದೆ ಚಳುವಳಿ ಸ್ಟಾರ್ಟ್ ಮಾಡಿದ್ರು. ಮುಗಿಸ್ತೀನಿ, ಹತ್ತು ನಿಮಿಷ ತಾನೇ? ಹತ್ತು ನಿಮಿಷ ಆಯಿತಾ? ಹ್ಞೂ. ಸ್ವಮರ್ಯಾದೆ ಚಳುವಳಿ ಸ್ಟಾರ್ಟ್ ಮಾಡಿದ್ದು ಎಲ್ಲವನ್ನು ನಾವೇ ಪ್ರಾರಂಭ ಮಾಡಬೇಕು ಅಂತ. ಸೆಲ್ಫ್ ರೆಸ್ಪೆಕ್ಟ್ ಮೂಮೆಂಟ್ ಇದೆಯಲ್ಲ, ಸ್ವಾಭಿಮಾನ ಚಳುವಳಿ, ಅದು ನಾವು ನಾವೇ, ಇನ್ನೊಬ್ಬರು ಯಾರೋ ಈಗ ಸಿದ್ದರಾಮಯ್ಯ ಬಂದ್ಬಿಟ್ಟು ಇದನ್ನು ನಿಲ್ಲಿಸ್ತಾನೆ, ಯಡಿಯೂರಪ್ಪ ಬಂದ್ಬಿಟ್ಟು ನಿಲ್ಲಿಸ್ತಾನೆ, ಇನ್ಯಾರೋ ಕುಮಾರಸ್ವಾಮಿ ಬಂದು ನಿಲ್ಲಿಸ್ತಾನೆ ಅಂತ ಹೇಳಿದ್ರೆ ಅದು ಆಗದಿರೋ ಕೆಲಸ ಅಲ್ಲ. ಇದಕ್ಕೊಂದು ವಿದ್ಯಾವಂತರ ಪಡೆ ತಯಾರಾಗಬೇಕು. ವಿಶೇಷವಾಗಿ ಈ ವಿಚಾರ ಸಂಕಿರಣಗಳನ್ನು ಏರ್ಪಾಟು ಮಾಡಿ ಆ ವಿಚಾರ ಸಂಕಿರಣಗಳಲ್ಲಿ ಕಾರ್ಯಕರ್ತರನ್ನು ತಯಾರು ಮಾಡುವ ಮೂಲಕ. ಈಗ ನೋಡಿ, ನಾನು ಬಸವಲಿಂಗಪ್ಪನ ಅಭಿಮಾನಿ ಆಗಿರಲಿಲ್ಲ. ಕಾರಣ ಏನಂದರೆ, ನಾನು ಕಾಲೇಜಲ್ಲಿ ಇದ್ದಾಗ ಯಾವುದೋ ಒಂದು ಕೇಸ್ ತಗೊಂಡು ಹೋದೆ, ನಾನು ಕೂದಲು ಬಿಟ್ಟಿದ್ದೆ, ಅದಕ್ಕೆ ಚೆನ್ನಾಗಿ ಬೈದು ಕಳಿಸ್ಬಿಟ್ರು ಅವರು. ನಾನು ಆಮೇಲೆ ಹೋಗಲೇ ಇಲ್ಲ. ಆದರೆ ಅವರ ಆಡಳಿತ ಇತ್ತಲ್ಲ, ಅದನ್ನು ಎಲ್ಲರೂ ಕೂಡ ಮೆಚ್ಚುವಂಥದ್ದೇ ಆಗಿತ್ತು. ನನಗವರು ಫಸ್ಟೇ ನಿರಾಸೆ ಮಾಡಿಬಿಟ್ರು. ನೈಸಾಗಿ ಹೇಳಲಿಲ್ಲ, ಏಯ್ ಕೂದಲು ಸ್ವಲ್ಪ ಕಟ್ ಮಾಡ್ಕೊ ಅಂತ ಹೇಳಿಲ್ಲ, ಕೂದಲು ಕಟ್ ಮಾಡ್ಕೊಂಡು ಇಲ್ಲಿಗೆ ಬಾರಯ್ಯ ಅಂತ ಹೇಳಿದ್ರು. ನಾನು ಕೂದಲು ಕಟ್ ಮಾಡೋ ಸ್ಟೇಜಲ್ಲಿ ಇರಲಿಲ್ಲ ಅವಾಗ, ಕಾಲೇಜಲ್ಲಿ ಇನ್ನೂ ಬಿಟ್ಟಿದ್ದೀವಲ್ಲ, ಅದು ನಮಗೇ ಅರಿವಾದಾಗ ನಾವು ಕಟ್ ಮಾಡ್ಕೊಂಡಿದ್ದು.
ಹಂಗಾಗಿ ಅವರ ಆಡಳಿತ ಹೆಂಗಿತ್ತು, ವಿಶೇಷವಾಗಿ ಎಲ್ಲೋ ಒಂದು ಸಂದರ್ಭದಲ್ಲಿ ಯಾರೊಬ್ಬ ಹೋಗಿ ಅವ್ರಿಗೇನೋ ಒಂದು ಪ್ರೋಗ್ರಾಮಿಂದ ಆ ಕಡೆ ಏನೋ ಹೋಗ್ತಾರೆ, ಒಂದು ಸಮಸ್ಯೆನ ಹೇಳ್ಕೊಳ್ತಾರೆ. ಅಲ್ಲೇ ಎಲ್ಲೋ ಒಂದು ಸಿಗರೇಟ್ ಪ್ಯಾಕೆಟ್ ಇರುತ್ತೆ, ಸಿಗರೇಟ್ ಪ್ಯಾಕೆಟ್ ಬಿದ್ದಿರೋದು, ಅದ್ರ ಮೇಲೆ ಬರೆದು ಇದನ್ನು ಡಿ ಸಿಗೆ ಕೊಡು ಅಂತ ಹೇಳ್ತಾರೆ. ಆ ಡಿ ಸಿ ಅದನ್ನು ನೋಡಿದ ತಕ್ಷಣ ಅವ್ರು ಕೆಲಸ ಮಾಡಿ ಕಳಿಸ್ತಾರೆ. ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಬಸಲಿಂಗಪ್ಪನ ಹೆಸರು ಕೇಳಿದ್ರೆ ಗಡಗಡ ನಡ್ಗೋರು, ತುಂಬ ಹೆದರ್ಕೊಳ್ಳೋರು. ಬಸಲಿಂಗಪ್ಪನವ್ರ ಪತ್ರ ಹೋಗಿತ್ತಂತ ಹೇಳಿದ್ರೆ ಆ ಕೆಲಸ ಆಗ್ತಾಯಿತ್ತು. ಬಸಲಿಂಗಪ್ಪನವರು ಒಂದು ಫೋನ್ ಹೋಗಿದೆ ಅಂತ ಹೇಳಿದ್ರೆ ಆ ಕಚೇರಿಗೆ ಅದು ಯಾವುದೇ ಊರ ಕೆಲಸನ ಆಗ್ತಾಯಿತ್ತು. ಬಟ್ ಬಸಲಿಂಗಪ್ಪ ಅವರ ಫೋನ್ ರೆಕಮೆಂಡೇಷನ್ಗಳು, ಆಮೇಲೆ ಮುಖತಃ ಹೇಳಿದಂಥ ಕೆಲಸಗಳು ಬಡವ್ರಿಗೆ ಸಿಕ್ಕಿಲ್ಲ. ನಾನು ಅಬ್ಸರ್ವ್ ಮಾಡಿದ್ದು ತುಂಬ ಜನ ಚಮಚಗಳು ಶ್ರೀಮಂತರಾಗ್ಬಿಟ್ರು. ಒಬ್ಬ ಪೆಟ್ರೋಲ್ ಬಂಕಲ್ಲಿ ಇದು ಪೆಟ್ರೋಲ್ ಹಾಕ್ತಾ ಇದ್ದವನು, ಆಗಿನ ಸಂಬಳ ಎಷ್ಟು ಅಂದರೆ ಎರಡು ಸಾವಿರ. ಅವನು ಹತ್ತು ಸಾವಿರ ಕೋಟಿಗೆ ಆಗ್ತಾನೆ, ನಮ್ಮ ಸಂಬಂಧಿಕನವನು. ಹೋದರೆ ಹೋಗಲಿ ಹತ್ತು ಸಾವಿರ ಕೋಟಿ ಶ್ರೀಮಂತನಾದ್ಮೇಲೆ ಇದು ಬಸಲಿಂಗಪ್ಪನವ್ರ ಕಾಣಿಕೆ. ಒಬ್ಬ ಮಂತ್ರಿ, ಒಬ್ಬ ನಮ್ಮ ಜಾತಿ ಮಂತ್ರಿ ನನಗೆ ಮಾಡಿಕೊಟ್ಟಿದ್ದು, ಇದನ್ನು ಎಸ್ ಸಿ ಎಸ್ ಟಿಗಳಿಗೆ ಸ್ವಲ್ಪ ಕೊಡೋಣ ಅಂತ ಯೋಚನೆ ಮಾಡಿದ್ರೆ ಇಲ್ಲ, ಆತ ಸತ್ತೋದ. ಆತ ಮೂರನೇ ಇಟ್ಕೊಂಡ್ರೊಳಗೆ ಎರಡು ಸಾವಿರ ಕೋಟಿ ಆಸ್ತಿನ ದಾನ ಮಾಡೋಣ. ಈ ಥರ ಬಸಲಿಂಗಪ್ಪನವರಿಂದ ಪ್ರಯೋಜನ ಪಡ್ಕೊಂಡಂಥ ಜನ ಯಾರೂ ಜನಗಳ ಪರವಾಗಿ ಕೆಲಸ ಮಾಡಿ ಎಲ್ಲೆಲ್ಲಿ ಇದ್ದಾರೆ, ಎಲ್ಲರೂ ಅಂತಲ್ಲ, ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಅಥವಾ ಸಿಕ್ಸ್ಟಿ ಪರ್ಸೆಂಟು ಈ ಥರ ಸ್ವಾರ್ಥಿಗಳು ಕೆಲಸ ಮಾಡಿಕೊಂಡು ಶ್ರೀಮಂತರಾಗ್ಬಿಟ್ಟು ಏನೇನೋ ಆದರು. ಒಬ್ಬ ಒಂದು ಸಾರಿ ಅವ್ರ ಮನೆಗೆ ಸಣ್ಣ ಮೀನು ಗೊತ್ತಲ್ಲ, ಏನು ಹೇಳ್ತಾರೆ ಅದಕ್ಕೆ? ಸೀಗಡಿ. ಸೀಗಡಿನೇ ಕೆ ಜಾತಿನೇ ಬೇರೆ, ಅದು ಮೀನು. ಈ ಗದ್ದೆಗಳಲ್ಲಿ ಸಿಗ್ತಾ ಇತ್ತಲ್ಲ ಆ ಮೆಳ್ಳಿ ಮೀನು, ತಮಿಳಿನಲ್ಲಿ ಐದು ಮೀನೇನೋ ಹೇಳ್ತಾರೆ, ಇಂಗ್ಲೀಷಲ್ಲಿ ಸಿಲ್ವರ್ ಫಿಶ್ ಅಂತ ಹೇಳ್ತಾರೆ. ಆ ಮೀನನ್ನು ಮಾರ್ಕೆಟಿಂದ ತಗೊಂಡೋಗ್ತಾನೆ ಇವ್ರ ಮನೆಗೆ, ಬಸಲಿಂಗಪ್ಪ ಅವ್ರ ಮನೆಗೆ. ಅವನು ತಗೊಂಡೋಗಿ ಹೇಳೋದು ಅಂದರೆ, ಸ್ವಾಮಿ ನಮ್ಮೂರ ಕೆರೆ ಕೋಡಿ ಬಿದ್ದಿತ್ತು, ರಾತ್ರಿ ಎಲ್ಲ ಅಲ್ಲಿ ಒಂದು ಇದಾಗ್ತಾರೆ, ಏನು ಕೊಡೋಣ ಬಲೆ ಎಲ್ಲ ಕೊಡ ಕೊಡಮೆ ಕೊಡಮೆ ಆ ಕೊಡಮೆ ಹಾಕಿ ರಾತ್ರಿ ಎಲ್ಲ ಅಲ್ಲಿ ಕಾಯ್ಕೊಂಡಿದ್ದೆ. ಇದು ಅದು ಆ್ಯಕ್ಚುಲಿ ಸೊಪ್ಪು ತಿಂದಂಗೆ ತಿಂತಾಯಿದ್ರು ಅದನ್ನು, ಬಸ್ಸಾರು ಉಪ್ಸಾರು ಮಾಡಿಕೊಂಡು ಅಂತ ಕೊಟ್ಬಿಟ್ಟು ಐದು ಎಕರೆ ಸ್ಯಾಂಕ್ಷನ್ ಮಾಡಿಸ್ಕೊತಾನೆ. ಐದು ಎಕರೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಯಾರ ಹೆಸರಲ್ಲಿ ಸ್ಯಾಂಕ್ಷನ್ ಮಾಡಿಸ್ಕೊತಾನೆ ಅಂದರೆ ಅವನು ಸರ್ಕಾರಿ ಅಧಿಕಾರಿ, ಸರ್ಕಾರಿ ಕರ್ಮಚಾರಿ, ಅವ್ರ ಅಕ್ಕನ ಹೆಸರಲ್ಲಿ ಮಾಡಿಸ್ಕೊತಾನೆ. ಪಾಪ ಸಗಣಿ ಎತ್ಕೊಂಡು ಅವ್ರ ತಾಯಿ ಎಲ್ಲ ಸಾಕಿದವರು. ಅದರಲ್ಲೊಂದು ಅರ್ಧ ಅವನಿಗಾದರೂ ಕೊಟ್ಟನಾ ಅಂತ ಕೇಳಿದ್ರೆ ಇಲ್ಲ. ಈ ಥರ ನಾನು ತುಂಬ ಜನನ ನೋಡಿದ್ದೀನಿ. ಬಸಲಿಂಗಪ್ಪನವರಿಂದ ಬಹಳಷ್ಟು ಅನುಕೂಲಗಳು ಪಡ್ಕೊಂಡು ಬೆಂಗಳೂರಲ್ಲಿ ಇವತ್ತು ಕೋರಮಂಗಲ ಅನೇಕ ಕಡೆ ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಕೊಂಡು ಅವ್ರು ಹೋದರೆ ಹೋಗಲಿ ಶೆಡ್ಯೂಲ್ ಕಾಸ್ಟು ಅಂತ ಹೇಳ್ಕೊಳ್ಳಲ್ಲ, ಏನೋ ದೊಡ್ಡ ಮೇಲ್ಜಾತಿಗಳಿಗೆ ಸೇರಿದಂಗೆ ಈ ಶೆಡ್ಯೂಲ್ ಕಾಸ್ಟ್ನವ್ರು ಟ್ರೀಟ್ ಮಾಡ್ತಾರೆ. ಈ ಥರ ಆಗಿದೆ. ಅದರಿಂದ ಈ ಬಸಲಿಂಗಪ್ಪನವರು ಆದರ್ಶ ವ್ಯಕ್ತಿ ಆಗಿದ್ದರು. ಒಂದೇ ಒಂದು ಅಲಿಗೇಷನ್ ಇದೆ ಅವ್ರ ಮೇಲೆ, ಸೆಕೆಂಡ್ರಿ ಲೀಡರ್ಶಿಪ್ ತಯಾರು ಮಾಡಿಲ್ಲ. ಸೆಕೆಂಡ್ರಿ ಬಸಲಿಂಗಪ್ಪನವರು ಇದ್ದಂಥ ಪರಿಸ್ಥಿತಿಗೆ ಈ ರಾಜ್ಯವನ್ನು ಆಳುವಂಥ ನೂರು ಜನ ಲೀಡರ್ಗಳನ್ನು ತಯಾರು ಮಾಡಬೇಕಾಗಿತ್ತು. ಮೋಸ್ಟ್ಲಿ ಈ ರಾಜಕಾರಣಕ್ಕೆ ಬಂದಂಥ ಎಸ್ ಸಿ ಎಸ್ ಟಿಗಳು ಅಥವಾ ಒ ಬಿ ಸಿಗಳು ಎಲ್ಲರಲ್ಲೂ ಏನಂದರೆ, ನಾವು ಸಾಯೋವರೆಗೂ ಈ ಅಧಿಕಾರ ಇರುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಇದು ಅವರೇಕಾಯಿ ಸೀಸನ್ ಇದ್ದಂಗೆ, ಪೊಲಿಟಿಕಲ್ ಪವರ್ ಇದೆಯಲ್ಲ, ರಾಜಕೀಯ ಅಧಿಕಾರ ಅವರೇಕಾಯಿ ಸೀಸನ್ ಇದ್ದಂಗೆ. ಈ ಸೀಸನಲ್ಲಿ ನಾನು ಏನು ಮಾಡ್ಬೋದು ಅನ್ನೋ ಯೋಚನೆ ಯಾರಿಗೆ ಬಂದಿದ್ದರೂ ಕೂಡ ಬದಲಾವಣೆಗಳಾಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ಅಂಬೇಡ್ಕರ್ ಅನುಯಾಯಿಗಳನ್ನು ತಯಾರು ಮಾಡಬೇಕಾಗಿತ್ತು. ಈಗ ಅವರ ಗತ್ತಿತ್ತಲ್ಲ, ಅದು ಯಾರಿಗೂ ಇರಲಿಲ್ಲ. ಇವರೊಬ್ಬರೇ ಗತ್ತಾದರೆ ಹೆಂಗೆ? ಸಾವಿರ ಜನ ಅನುಯಾಯಿಗಳ ಜೊತೆಯಲ್ಲಿ ಒಬ್ಬ ಗತ್ತು ಮನುಷ್ಯ ಇರಬೇಕು. ಈಗ Boosa Chaluvali ಪ್ರಾರಂಭ ಆಯ್ತಲ್ಲ, ಅದಕ್ಕೆ ಕೌಂಟ್ರ್ ಚಳುವಳಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿತ್ತು, ಅದಾಗಿಲ್ಲ. ನಾನು ಅದರಲ್ಲಿ ಭಾಗವಹಿಸಿದ್ದೀನಿ, ಆದರೆ ಅದು ಸಣ್ಣ ಮಟ್ಟದಲ್ಲಿತ್ತು.
ಈಗ ನೂರು ಮೂಟೆ ರಾಗಿ ಜೊತೆಗೆ ಹತ್ತು ಮೂಟೆ ಭತ್ತ ತಗೊಂಡೋದ್ರೆ ಪ್ರಯೋಜನ ಇಲ್ಲ, ಕೌಂಟ್ರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಅವರಿಂದನೂ ಆಗಿಲ್ಲ, ಹೋದರೆ ಹೋಗಲಿ ಅವರ ಅನುಯಾಯಿಗಳಿಂದನೂ ಆಗಿಲ್ಲ. ಈಗ ಅಂಬೇಡ್ಕರ್ ಸಾಹೇಬರಿಗೆ ಅಭಿಮಾನಿಗಳು ಎಷ್ಟಿರ್ಬೋದು? ಮೋಸ್ಟ್ಲಿ ನಲವತ್ತೈವತ್ತು ಕೋಟಿ ಜನ ಇರ್ಬೋದು. ಅನುಯಾಯಿಗಳು ಎಷ್ಟಿರ್ಬೋದು ಅಂತೇಳಿದ್ರೆ ನಾನ್ನೂರು ಐನೂರು ಜನನೂ ಇಲ್ಲ. ಈಗ ಅವರನ್ನು ಬ್ರ್ಯಾಂಡ್ ಮಾಡ್ಕೊಳ್ಳೋದು, ಆಸ್ತಿಗೋಸ್ಕರ ಡಿಸ್ಪ್ಯೂಟ್ಗಳು ಏನಾದರೂ ರೈಸ್ ಆದಾಗ ಆ ಡಿಸ್ಪ್ಯೂಟ್ ಲ್ಯಾಂಡಲ್ಲಿ ಅಂಬೇಡ್ಕರ್ ಫೋಟೋನ ಹಾಕ್ತಾರೆ. ಇನ್ಯಾವುದೋ ಒಂದು ಅಧಿಕಾರಕ್ಕೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಫೋಟೋ ಇರುತ್ತೆ, ಅವ್ರ ಮನೆಗಳಲ್ಲೇ ಇರಲ್ಲ. ಹಿಂಗೆ ಒಂಥರ ಏನು ಇಬ್ಬಗೆ ನೀತಿ. ಹಂಗಾಗಿ ಬಸವಲಿಂಗಪ್ಪನವರ ಗತ್ತು, ಘನತೆ, ಅವರ ಏನು ಒಂದು ಕಮ್ಯಾಂಡಿಂಗ್ಸ್ ಏನಿತ್ತು, ಅವರ ಕಮ್ಯಾಂಡಿಂಗ್ಸು ಜಾರಿ ಆಗಬೇಕಂದ್ರೆ ಅವ್ರು ಯಾರೋ ನಿಮ್ಮ ಸ್ನೇಹಿತರು ನಿದ್ದೆ ಮಾಡ್ತಾರೆ ನೋಡಿ ನಿಮ್ಮ ಪಕ್ಕದಲ್ಲಿ, ಎಂಥ ದುಂಡು ಮೇಜಿನ ಸಭೆ ಇದು. ಈಗ ಕಮ್ಯಾಂಡಿಂಗ್ಸ್ ಏನಿರುತ್ತೆ ಅದು ವಿತೌಟ್ ಕಮಾಂಡರ್ಸ್ ಯೂಸ್ ಆಗಲ್ಲ. You may be a chief commander and you should have commanders. ಹಂಗಾಗಿ ಪ್ರತಿಯೊಬ್ಬರು ಕೂಡ ಯಾವುದೇ ಸಂಘ ನಾನೇನು ವಿರೋಧ ಮಾಡಲ್ಲ. ಎಲ್ಲ ಸಂಘಗಳವರು ಅಂಬೇಡ್ಕರ್ ಅನುಯಾಯಿಗಳನ್ನು ತಯಾರು ಮಾಡಿ ಅಂಬೇಡ್ಕರ್ ಸಾಹೇಬರ ದಾರಿಯಲ್ಲಿ ಹೋಗಬೇಕು. ಈಗ ಅವರು ಐವತ್ತಾರರಲ್ಲಿ ನಮಗೆ ಆಲ್ಟರ್ನೇಟಿವ್ ಕೊಟ್ಟರು, ಕೊಟ್ಟರ ಇಲ್ವೋ ನಾಗ್ಪುರದಲ್ಲಿ? ನಾವು ಆಲ್ಟರ್ನೇಟಿವನ್ನು ಒಪ್ಕೊಂಡಿದ್ದೀವ? ಪ್ರೊಫೆಸರ್ಗಳಿಗೆ ಹೇಳ್ತೀನಿ, I A ಎಸ್ಗೆ ಹೇಳ್ತೀನಿ, I P ಎಸ್ಗೆ ಹೇಳ್ತೀನಿ, ಅನೇಕ ಜನ ಇವೆಲ್ಲ ಇಟ್ಕೊಂಡೇ ಬರ್ತಾರೆ. ಅವ್ರು ಇಪ್ಪತ್ತೆರಡು ಬೋಧನೆಗಳೇನು ಮಾಡಿದ್ದಾರೆ ಅದನ್ನು ಯಾರೊಬ್ಬರೂ ಪರಿಪಾಲನೆ ಮಾಡಿಲ್ಲ. ಹಂಗಾಗಿ ಕೊನೆಯದಾಗಿ ಥಾಮಸ್ ಜೆಫರ್ಸನ್ ಅವರು ಹೇಳಿದ್ದು, ಥಾಮಸ್ ಜೆಫರ್ಸನ್ ಅವರು ಅಮೇರಿಕಾ ದೇಶದ ಕರಡು ಸಂವಿಧಾನದ ಅಧ್ಯಕ್ಷ, ಅಂಬೇಡ್ಕರ್ ಸಾಹೇಬ್ರ ಥರ. ಆ ನಂತರ ಒಂದು ದಿನ ಆ ದೇಶಕ್ಕೆ ಅಧ್ಯಕ್ಷರಾಗಿಯೂ ಚುನಾಯಿತರಾಗ್ತಾರೆ. ಅವ್ರು ಹೇಳಿದ್ದು political power is the master key ಅಂತ. ಈ ಮಾಸ್ಟರ್ ಚಾಬಿಯನ್ನು ನಮ್ದಾಗಿಸ್ಕೊಳ್ಳೋಕ್ಕೆ ನಾವು ಒಂದಾಗಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇನ್ನು ಐನೂರು ವರ್ಷಗಳಾದರೂ ನಾವು ಪೊಲಿಟಿಕಲ್ ಗುಲಾಮರಾಗಿರ್ತೀವಿ, ಇಲ್ಲ ಇನ್ಯಾವುದೋ ಗುಲಾಮರಾಗಿರ್ತೀವಿ. ಆದರೆ ಸೂಟು ಬೂಟು ಹಾಕ್ಕೊಂಡು ಗುಲಾಮಗಿರಿ ಮಾಡ್ತಾಯಿರ್ತೀವಿ. ನಮ್ಮ ತಾತ ಮುತ್ತಾತಂದರು ನಿಕ್ಕರು ಪಂಚೆ ಚಡ್ಡಿ ಹರಿದೋಗಿರೋ ಬಟ್ಟೆ ಹಾಕ್ಕೊಂಡು ಗುಲಾಮಗಿರಿ ಮಾಡಿದ್ರೆ this is refined form of slavery, refined form of beggars ಹಿಂಗಾಗ್ತೀವಿ. ಅದರಿಂದ ಸ್ನೇಹಿತರೆ, ವಿಶೇಷವಾಗಿ ವಿಷಯಗಳನ್ನು ಅರ್ಥಕೋಬೇಕು, ವಿಷಯಗಳನ್ನು ಅಭ್ಯಾಸ ಮಾಡಿಕೊಂಡು ವಿಷಯಗಳನ್ನು ತಿಳಿಸುವಂಥ ಕೆಲಸ ಆಗಬೇಕು. ಈಗ ನೋಡಿ, ಭಗವಾನ್ ಬುದ್ಧರು ಅವ್ರ ಚಳುವಳಿಯನ್ನು ಸ್ಟಾರ್ಟ್ ಮಾಡೋದು ಅವ್ರಿಗೆ ಜ್ಞಾನೋದಯ ಆದಮೇಲೆ, ಇದು ಲಾಸ್ಟ್ ಇದು ಲಾಸ್ಟ್ ಹೇಳ್ಬಿಡ್ತೀನಿ. ಜ್ಞಾನೋದಯ ಆದಮೇಲೆ ಆರು ತಿಂಗಳ ಕಾಲ ಹುಡುಕಾಡ್ತಾರೆ ಅವರು. ಈ ನನಗೆ ಬಂದಿರೋ ಅರಿವನ್ನು ಯಾರಿಗೆ ತಿಳಿಸ್ಬೇಕು, ವ್ಯಕ್ತಿ ಅದನ್ನು ಅರ್ಥ ಮಾಡ್ಕೊಳ್ಳೋ ವ್ಯಕ್ತಿ ಸಿಗಬೇಕಲ್ಲ. ಅದಕ್ಕೆ ಆರು ತಿಂಗಳಾದಮೇಲೆ ಅವ್ರಿಗೆ ಐದು ಜನ ಸಿಕ್ಕೋದು. ಆರು ತಿಂಗಳು ಹುಡುಕಾಟದಲ್ಲಿದ್ದರು, ಬೇಜಾರು ಮಾಡ್ಕೊಂಡಿಲ್ಲ ಅವರು. ಆ ಐದು ಜನಕ್ಕೆ ತಯಾರು ಮಾಡಿದ್ಮೇಲೆ ಇನ್ನಾರು ತಿಂಗಳಿಗೆ ಐವತ್ತೈದು ಜನ ಸಿಗ್ತಾರೆ ಒಂದು ಕಡೆ. ಅವ್ರಿಗೆ ಜ್ಞಾನೋದಯ ಮಾಡೋದಕ್ಕೆ ಪಾಯಸ ಕೊಡ್ತಾಳಲ್ಲ ಸುಜಾತ, ಆಕೆ ಆ ರಾಜ್ಯದ ಹಣಕಾಸು ಮಂತ್ರಿ ಹೆಂಡತಿ. ಆವಾಗ ಪೂಜೆಗೆ ಬರೋ ಸಂದರ್ಭದಲ್ಲಿ ಆಕೆ ಮಗ ಒಬ್ಬ ಈ ಸತ್ಯ ಶೋಧನೆ ಮಾಡೋ ಸಲುವಾಗಿ ಐವತ್ತೈದು ಜನಗಳ ಜೊತೆ ಹುಡುಕಾಟದಲ್ಲಿರ್ತಾನೆ. ಈ ಒಟ್ಟು ಇವರು ಒಂದು ಐದು ಪ್ಲಸ್ ಐವತ್ತೈದು ಅರವತ್ತೊಂದು ಜನ ನಲವತ್ತು ವರ್ಷಗಳಲ್ಲಿ ಸಾವಿರಾರು ಬಿಕ್ಕುಗಳನ್ನು ತಯಾರು ಮಾಡಿದ್ರು. ಈ ನಲವತ್ತು ವರ್ಷಗಳಲ್ಲಿ ಪರಿವರ್ತನೆ ಆಗಿದ್ದೇನೆಂದರೆ ಮೌರ್ಯ ಸಾಮ್ರಾಜ್ಯ ಸ್ಟಾರ್ಟ್ ಆಯಿತು. ಎಲ್ಲೂ ಒಂದು ಕೌಂಟ್ರ್ ಇಲ್ಲ ಅವ್ರದ್ದು, ಯಾರಿಗೂ ವಿರೋಧ ಮಾಡಿಲ್ಲ ಅವರು. ಯಾರೇ ಕೇಳಿದ್ರು ಕೇಳಿಸ್ಕೊಳ್ತಾ ಇದ್ರು, ವಿರೋಧ ಮಾಡ್ತಾ ಇರಲಿಲ್ಲ. ಹಂಗಾಗಿ ತಮ್ಮ ಕೆಲಸನ ಮಾತ್ರ ಮಾಡ್ಕೊಂಡೋದ್ರು. ನಾವೇನು ಮಾಡ್ಬೇಕಂತಿದ್ದೀವಿ ಅದನ್ನೇ ಟೀಚ್ ಮಾಡ್ಕೊಂಡೋದ್ರು. ಹಂಗಾಗಿ ಸಾಮ್ರಾಜ್ಯ ಸ್ಟಾರ್ಟ್ ಆಯಿತು. ಅದೇನೇ ಭಾರತ ದೇಶದಲ್ಲಿ ಈ ಸೋನೆ ಕಾ ಚಿಡಿಯಾ ಅಂತೇನು ಹೆಸರಿದೆ, ಆ ಮುನ್ನೂರು ವರ್ಷಗಳ ಕಾಲ ಇತಿಹಾಸ ನಮ್ಮ ಇತಿಹಾಸ ಅಂತ ನಾವು ಹೇಳ್ಕೊತಾ ಇದ್ದೀವಿ. ಆದರೆ ಅದರ ದಾಟಿಯಲ್ಲಿ ನಾವು ಹೋಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಈ ಬಸವಲಿಂಗಪ್ಪನವರ ಒಂದು ಈ ಸಭೆಯಲ್ಲಿ ಮುಂದಿನ ದಿನಗಳಲ್ಲಾದರೂ ನಮಗೆ ಇವಾಗ ಅನೇಕ ಜನ ಲೀಡರ್ಗಳು ಬೇಕಾಗಿಲ್ಲ, ಅನೇಕ ಜನ ಮಹಾನ್ ಪುರುಷರಿದ್ದಾರೆ. ಸ್ವಚ್ಛ ಭಾರತವನ್ನು ಸ್ಟಾರ್ಟ್ ಮಾಡಿದವರು ಬಾಬೆ ಗಾ ಬಾಬಾ ಗಾಡ್ಗೆ ಮಹಾರಾಜ್. ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಇಪ್ಪತ್ತೈದು ವರ್ಷ ಅಂಬೇಡ್ಕರ್ ಸಾಹೇಬರಿಗಿಂತ ಮುಂಚೆ ಹುಟ್ಟಿದವರು. ಅಂಬೇಡ್ಕರ್ ಸಾಹೇಬ್ರಿಗೇನೆ ತನ್ನ ಆಸ್ತಿಯ ಉಯಿಲನ್ನು ಬರೆದಿಟ್ಟವರು. ಅಂಬೇಡ್ಕರ್ ಸಾಹೇಬರು ತೀರ್ಕೊಂಡ್ರು ಅಂತ ಸುದ್ದಿ ಗೊತ್ತಾಗ್ಬಿಟ್ಟು ಸತ್ತೋಗ್ತಾರೆ ಅವರು. ಅಂಬೇಡ್ಕರ್ ಅವರ ನಾಲ್ಕನೇ ಗುರು ಅವರು. ಮೂರನೇ ಗುರು ಫುಲೆ, ಮೊದಲನೇ ಗುರು ಬುದ್ಧ, ಎರಡನೇ ಗುರು ಕಬೀರ್ ದಾಸ್. ಹಂಗಾಗಿ ಕೊನೆಯದಾಗಿ ನಾವೊಬ್ಬರು ಅಂಬೇಡ್ಕರ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಂಡ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಬದಲಾವಣೆಯನ್ನು ತರೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಜೈ ಭೀಮ್ ವಂದನೆಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.